Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven grand ಫಿನಾಲೆಯಲ್ಲಿ ನಿನ್ನೆ ಒಂದು ಎಲಿಮಿನೇಷನ್ ನಡೀತು. ಸಿಕ್ಸ್ತ್ ಪ್ಲೇಸಿಗೆ bhavya ಅವ್ರು ಎಲಿಮಿನೇಟ್ ಆದ್ರು. ಫಿಫ್ತ್ ಪ್ಲೇಸಿಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಕೊಟ್ಟಿದ್ದೀನಿ already. Grey area king, strategy king Manjanna eliminate ಆಗಿದ್ದಾರೆ. ಅಂದ್ರೆ ಫಿಫ್ತ್ ಪ್ಲೇಸ್ ಅಂದ್ರೆ ಫೋರ್ತ್ ರನ್ನರ್ ಅಪ್ ಆಗಿ ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಫೋರ್ತ್ ಪ್ಲೇಸ್ ಅಂದ್ರೆ ಥರ್ಡ್ ರನ್ನರ್ ಅಪ್ ಆಗಿ ಯಾರು ಎಲಿಮಿನೇಟ್ ಆದ್ರು ಅದು ಕೂಡ ಅಪ್ಡೇಟ್ ಬಂದಾಯ್ತು. ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ಡ್ ಅಪ್ಡೇಟ್ ಬಂದಿದೆ. ಯಾರು ಎಲಿಮಿನೇಟ್ ಆಗಿರ್ಬೋದು ನಾನು ಈ ವಿಡಿಯೋದಲ್ಲಿ ಹೇಳಕ್ಕಿಂತ ಮುಂಚೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನೋಡೋಣ, ಯಾರು ಕರೆಕ್ಟ್ ಆಗಿ ಗೆಸ್ ಮಾಡ್ತಾರೆ ಅಂತ ನೋಡೋಣ. ರಜತ್ ಅವ್ರು ಎಲಿಮಿನೇಟ್ ಆಗಿದಾರ, ಮೋಕ್ಷಿತ್ ಅವರ, trivikram ಅವರ ಅಥವಾ ಹನುಮಂತಣ್ಣನ? ಹನುಮಂತಣ್ಣ trivikram ಅವರಿಗೆ ಜಾಸ್ತಿ ವೋಟ್ಸ್ ಬರ್ತಿದೆ, ಅದ್ ನಿಮಗೆ ಗೊತ್ತಿದೆ. ಇವರಿಬ್ರು ಎಲಿಮಿನೇಟ್ ಆಗಿಲ್ಲ. ರಜತ್ ಅವರ, ಮೋಕ್ಷಿತ್ ಅವರ, ಯಾರು ಎಲಿಮಿನೇಟ್ ಆಗಿರ್ಬೋದು? ಎಷ್ಟೋ ಜನ ರಜತ್ ಅವರು ಟಾಪ್ ತ್ರೀಗೆ ಬರ್ತಾರೋ ಇಲ್ವೋ ಆ ರೀತಿ ಪ್ರಶ್ನೆ ಇತ್ತು. ಆದ್ರೆ ಇಲ್ಲಿ ರಜತ್ ಅವ್ರು ಎಲಿಮಿನೇಟ್ ಆಗಿಲ್ಲ, ಎಲಿಮಿನೇಟ್ ಆಗಿರೋದು ಮೋಕ್ಷಿತ್ ಅವರು. ನಾಲ್ಕನೇ ಪ್ಲೇಸಿಗೆ ಮೋಕ್ಷಿತ್ ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಅಂದ್ರೆ ಥರ್ಡ್ ರನ್ನರ್ ಅಪ್ ಆಗಿ ಮೋಕ್ಷಿತ್ ಅವ್ರು ಎಲಿಮಿನೇಟ್ ಆಗಿರೋದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್ ಇದು. ನಿಮಗೆ ಏನ್ ಅನ್ಸ್ತಿದೆ, ಮೋಕ್ಷಿತ್ ಅವ್ರು ಎಲಿಮಿನೇಟ್ ಆಗಿದ್ದು ಕರೆಕ್ಟ್ ಅನ್ಸ್ತಿದೆ ಅಥವಾ ರಜತ್ ಅವ್ರು ಹೊರಗೆ ಹೋಗ್ಬೇಕಿತ್ತ? ಎಷ್ಟೋ ಜನ ರಜತ್ ಅವ್ರು ಆಕ್ಚುಲಿ ಫಿಫ್ತ್ ಸಿಕ್ಸ್ತ್ ಪೊಸಿಷನ್ ಅಲ್ಲಿ ಇದ್ದಿದ್ದು, ವೋಟಿಂಗ್ ಅಪ್ಡೇಟ್ ಪ್ರಕಾರ ಬರ್ತಿದ್ದಿದ್ದು. ಇಲ್ಲಿ ನೋಡಿದ್ರೆ ಅವರು ಟಾಪ್ ತ್ರೀ ದಲ್ಲಿ ಇದ್ದಾರೆ, ಟಾಪ್ ಫೋರ್ ಅಲ್ಲ ಟಾಪ್ ತ್ರೀಗೆ ಹೋಗಿದ್ದಾರೆ ಇವಾಗ. trivikram ಅವರು, ರಜತ್ ಅವರು ಮತ್ತೆ ಹನುಮಂತಣ್ಣ ಟಾಪ್ ತ್ರೀ ಅಲ್ಲಿ ಇರೋದು. ಇಲ್ಲಿ ಇವಾಗ ಯಾರು ವಿನ್ ಆಗ್ತಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೋಡೋಣ. ಇಲ್ಲಿ ವೋಟ್ಸ್ ಪ್ರಕಾರನೇ ಔಟ್ ಮಾಡಿದ್ರೆ ಅಂದ್ರೆ ಮೋಕ್ಷಿತ್ ಅವ್ರು ಎಲಿಮಿನೇಟ್ ಆದ್ರ ಅಥವಾ ರಜತ್ ಅವರಿಗೆ ಜಾಸ್ತಿ ವೋಟ್ಸ್ ಬಂದಿರ್ಬೋದು. ನಿಮಗೆ ಏನ್ ಅನ್ಸ್ತಿದೆ? ರಜತ್ ಅವರಿಗೆ ಆಕ್ಚುಲಿ ಹೊರಗಡೆ ಫ್ಯಾನ್ ಬೇಸ್ ಇರ್ಲಿಲ್ಲ ಮೋಕ್ಷಿತ್ ಅವ್ರಿಗೆ ಕಂಪೇರ್ ಮಾಡಿದ್ರೆ. ರಜತ್ ಅವರು ವೋಟಿಂದಾನೇ ಸೇವ್ ಆಗಿದಾರ ಅಥವಾ ಅವರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಐವತ್ ದಿನ ಆದ್ಮೇಲೆ ಬಂದಿದ್ದಾರೆ ಅಂತ ಅವ್ರ ಪರ್ಫಾರ್ಮೆನ್ಸ್ ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅರ್ಧ ವೋಟು ಅರ್ಧ ಪರ್ಫಾರ್ಮೆನ್ಸ್ ಆ ರೀತಿ ಏನಾದ್ರು ಕನ್ಸಿಡರ್ ಮಾಡಿ ಇಲ್ಲಿ ಅವರು ಟಾಪ್ ತ್ರೀಗೆ ಎಂಟ್ರಿ ಕೊಟ್ಟಿದ್ದಾರೆ, ಇಲ್ಲ ಅವ್ರಿಗೆ ವೋಟ್ಸ್ ಬಂದಿದೆ ಅಂತೀರಾ? ನೋಡಿ, ಆಕ್ಚುಲಿ ರಜತ್ ಅವ್ರಿಗೆ ಫ್ಯಾನ್ ಬೇಸ್ ಇರ್ಲಿಲ್ಲ, ಇದಂತೂ ನಾನು ಖಡಾ ಖಂಡಿತವಾಗಿ ಹೇಳ್ತೀನಿ. ನೀವು ಎಲ್ಲೇ ಹೋಗಿ ಚೆಕ್ ಮಾಡಿ, ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ರಜತ್ ಅವರಿಗೆ ಮತ್ತೆ ಮೋಕ್ಷಿತ್ ಅವರಿಗೆ ನೀವು ಕಂಪೇರ್ ಮಾಡಿದ್ರೆ ಮೋಕ್ಷಿತ್ ಅವರಿಗೆ ಜಾಸ್ತಿ ವೋಟ್ಸ್ ಬೀಳ್ತಿದ್ದು, ತುಂಬಾ ಜನ ಸಪೋರ್ಟ್ ಮಾಡ್ತಿದ್ರು. ಅದರಲ್ಲಿ ಒಂದಿಷ್ಟು ಜನ ಹೇಳ್ತಾರೆ ಇಲ್ಲ ಅದೆಲ್ಲ ಫೇಕ್ ವೋಟ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕರೆಕ್ಟ್ ಆಗಿ ಹಾಕಿಲ್ಲ, ಅದೆಲ್ಲ ಫೇಕು ಆ ರೀತಿನೂ ಹೇಳೋರಿದ್ದಾರೆ. ನಿಮಗೆ ಅನ್ಸ್ತಿದೆ, ಮೋಕ್ಷಿತ್ ಅವ್ರಿಗೆ ಫ್ಯಾನ್ ಕ್ರೇಜ್ ಇತ್ತಾ ಅಥವಾ ರಜತ್ ಅವ್ರಿಗೆ ಫ್ಯಾನ್ ಕ್ರೇಜ್ ಇತ್ತಾ? ಇಲ್ಲ ಮೋಕ್ಷಿತ್ ಅವ್ರಿಗಿಂತ ರಜತ್ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಎಲ್ಲರ ಹತ್ರನೂ ಜಗಳ ಆಡ್ಕೊಂಡು ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು, ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹಾಕಿದಾರೆ ಅವರಲ್ಲಿ ವೋಟ್ ಪ್ರಕಾರ ಅಲ್ಲ ಅಂತ. ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಮ್ಮ ಚಾನೆಲ್ ನ. ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಯಾರು ಥರ್ಡ್ ಪ್ಲೇಸ್ ಅಂದ್ರೆ ಸೆಕೆಂಡ್ ರನ್ನರ್ ಅಪ್ ಆಗ್ಬೋದು. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.